ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾವಿವಾಗ ತುಮಕೂರು ಡಿಸ್ಟಿಕ್ ಶಿರಾ ತಾಲೂಕಲ್ಲಿರುವಂಥ ಒಂದು ಸಾಕ್ಷಿಹಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಇಲ್ಲಿನ ರೈತರು ಕ್ರಮೇಣವಾಗಿ ಯಾವುದೇ ತೆಂಗು ಅಥವಾ ಅಡಿಕೆ ಮತ್ತು ಇಂಟರ್ ಕ್ರಾಪ್ ಯಾವುದೇ ಸಹ ಯಾವುದೇ ಬೆಳೆಗಳನ್ನ ಬೆಳೆದು ಮಾಡಿದ್ರು ಸಹ ಇರೋಂಥ ರೈತರಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಜನ ಈಗ ನಾವು ನೋಡ್ತಿರುವಂಥ ವಿಡಿಯೋದಲ್ಲಿ ನೋಡ್ತಿರುವಂಥ ಬೆಳೆ ಪದ್ಧತಿನ ಅನುಸರಿಸ್ತಾ ಇದ್ದಾರೆ. ಅದು ಯಾವ ರೀಸನ್ಗೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಸೈಂಟಿಫಿಕಲಿ ಥಿಂಕ್ ಮಾಡೋದಾದರೆ ನಾನು ಅನ್ಕೊಂಡಿದ್ದನ್ನು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ನಿಮಗೂ ಸರಿ ಅನ್ನಿಸ್ತು ಅಂದರೆ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ಅದು ಏನಕ್ಕೋಸ್ಕರ ಮಾಡಿದ್ದಾರೆ ಅಂತ ನಿಮಗೇನಾದ್ರು ಗೊತ್ತಿತ್ತು ಅಂದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ಇವಾಗ ಏನಪ್ಪ ಅಂತಂದರೆ ಸಮತಟ್ಟಾದ ಪ್ರದೇಶದಲ್ಲಿ ನೀವು ನೋಡ್ಬೋದು, ಇಲ್ಲಿಗೆ ಇದು ದಿಣ್ಣೆ ಪ್ರದೇಶ. ಇದನ್ನೇ ಒಂದು ಮೂರರಿಂದ ನಾಲ್ಕು ಅಡಿ ಗುಂಡಿ ತೆಗೆದಿದ್ದಾರೆ ಇವರು, ಆಳ ತೆಗೆದು ಅದರಲ್ಲಿ ಪೈಪ್ಲೈನ್ ಮಾಡಿ ಅದರಲ್ಲಿ ಅಡಿಕೆ ಆಗಲಿ ತೆಂಗಾಗಲಿ ಮತ್ತೊಂದಾಗಲಿ ಬೆಳೆಗಳನ್ನು ಬೆಳೀತಾ ಬರ್ತಿದ್ದಾರೆ. ಬಟ್ ಈ ಥರ ಮಾಡೋದ್ರಿಂದ ಮಳೆಗಾಲದಲ್ಲಿ ಏನಾಗುತ್ತಪ್ಪ ಅಂತಂದರೆ ಬರುವಂಥ ಮಳೆ ನೀರು ಈ ಗುಂಡಿ ಪ್ರದೇಶ ಏನಿರುತ್ತೆ ಅದರಲ್ಲಿ ನಿಲ್ಲೋದ್ರಿಂದ ಅತಿ ಹೆಚ್ಚು ಶೀತ ಆಗತ್ತೆ ಅನ್ನೋದಕ್ಕೋಸ್ಕರ ನಮ್ಮ ಶಿವಮೊಗ್ಗ ಭಾಗದ ರೈತರುಗಳು ಯಾರೇ ಆಗಲಿ ಈ ಥರ ಪದ್ಧತಿನ ಬಳಸೋದಿಲ್ಲ. ಆದರೆ ಇಲ್ಲಿರೋಂಥವ್ರಿಗೆ ಮಳೆ ಕಾಲಕ್ರಮೇಣ ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗೇ ಬರುತ್ತೆ. ಬಟ್ ಆದರೂ ಸಹ ಇವರು ಈ ಪದ್ಧತಿನ ಬಳಸ್ತಾ ಇರೋದು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಮಳೆ ಬರುವಂಥದ್ದನ್ನು ಸಹ ಈ ಮಣ್ಣು ಅಷ್ಟು ಮಟ್ಟಿಗೆ ಹೀರ್ಕೊಳ್ಳುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರ ಅವರು ಈ ಪದ್ಧತಿನ ಬಳಸ್ತಿದ್ದಾರೆ. ಮತ್ತು ನೀವು ಶಿವಮೊಗ್ಗ ಭಾಗದಲ್ಲಿರುವಂಥ ಯಾವುದೇ ಗಿಡಗಳನ್ನು ನೋಡಿದ್ರು ಸಹ ಇಷ್ಟು ಸಣ್ಣ ಅಡಿಕೆ ಗಿಡಗಳು ಆಲ್ಮೋಸ್ಟ್ ಆಲ್ ಬರ್ನ್ ಆಗಿದೆ ಈ ವರ್ಷದ ಒಂದು ಬೇಸಿಗೆಯ ಬಿಸಿಲಿಗೆ. ಬಟ್ ಇಲ್ಲಿರೋಂಥ ನೋಡಿ, ಈ ಬಿಸಿಲಲ್ಲಿ ಯಾವುದೇ ರೀತಿ ನೆರಳು ಬೀಳ್ತಾ ಇಲ್ಲ ಆ ಗಿಡದ ಮೇಲೆ. ಆದರೂ ಸಹ ಎಷ್ಟು ಹಸಿರಾಗಿ, ಎಷ್ಟು ಒಂದು ಮಂದಹಾಸ, ಎಷ್ಟು ಚೆನ್ನಾಗಿದೆ ನೋಡಿ. ಆ ಗಿಡದಲ್ಲಿ ಯಾವುದೇ ರೀತಿ ಒಂದು ಇದೇ ಇಲ್ಲ, ಒಂದು ಸಾಯುವಂಥ ಗುಣ ಆಗಲಿ ಮತ್ತೊಂದಾಗಲಿ ಕಾಣಿಸ್ತಾ ಇಲ್ಲ. ಆಕ್ಟಿವ್ ಆಗಿದ್ದಾವೆ ಗಿಡಗಳು. ಸೊ ಈ ಥರ ಒಂದು ಬೆಳೆ ಪದ್ಧತಿ ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಿಮ್ಗೇನಾದ್ರು ಗೊತ್ತಿತ್ತು ಅಂದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಏನಕ್ಕೋಸ್ಕರ ಈ ಪದ್ಧತಿನ ಇವರು ಅಳವಡಿಸ್ತಾರೆ ಅನ್ನೋದನ್ನು ಸಹ ನಮಗೆ ತಿಳಿಸ್ಕೊಡೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ಮತ್ತು ಇವರು ಇದಕ್ಕೇನೂ ಸಹ ಬೇಸಿಗೆಯಲ್ಲಿ ನೀರಿಗೋಸ್ಕರ ಡ್ರಿಪ್ ಇರಿಗೇಷನ್ನೇ ಬಳಸ್ತಾ ಇದ್ದಾರೆ. ಸೊ ಅದೊಂದು ತುಂಬ ಇಂಪಾರ್ಟೆಂಟ್ ಆದ ವಿಷಯ ಅಂತಲೇ ಹೇಳ್ಬೋದು. ಈ ವರ್ಷ ಕಾಲಕ್ರಮೇಣ ನಮ್ಮ ಈ ರಾಯಚೂರು ಭಾಗದಲ್ಲೆಲ್ಲ already forty to forty five degree Celsius ಬಿಸಿಲು ಹೊಡಿತಾ ಇದ್ರು ಸಹ ಇಲ್ಲಿಯೂ ಸಹ same almost all thirty five thirty six degree ಬಿಸಿಲು ತಾಪಮಾನ ಲಿಸ್ಟ್ ಆಗ್ತಾ ಇದೆ. ಆದರೂ ಸಹ ಯಾವುದೇ ಬೆಳೆಗಳು ಸಹ ಬರ್ನ್ ಆಗ್ತಿಲ್ಲ. ನೀವು ನೋಡ್ಬೋದು, ಪಪ್ಪಾಯ ಆಗಲಿ ಮತ್ತೊಂದಾಗಲಿ ಎಷ್ಟು ಆಕ್ಟಿವ್ ಆಗಿದೆ ಗಿಡಗಳು ಅಂತಂದರೆ ಅಷ್ಟು ಚೆನ್ನಾಗಿ ಬೆಳೀತಾ ಇದ್ದಾರೆ. ಬಟ್ ಇಲ್ಲಿನ ರೈತರಿಗೆ ಕೇಳಿದ್ರೆ ಇಲ್ಲ, ನಮ್ಮ ಮಣ್ಣಿನ ಒಂದು ಪ ಗುಣನೇ ಆ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಮಣ್ಣಿನ ಗುಣನ ಅಥವಾ ಇವರು ಬಳಸ್ತಿರುವಂಥ ಬೆಳೆ ಪದ್ಧತಿನ ಅದು ನಿಮ್ಗೇನಾದ್ರು ತಿಳಿದಿತ್ತು ಅಂದರೆ ಕಾಮೆಂಟ್ ಮಾಡಿ. ಅದರಲ್ಲೂ ನೀವೇನಾದರೂ ತುಮಕೂರು ಭಾಗದವರೇ ಆದರೆ ಏನಕ್ಕೋಸ್ಕರ ಈ ಬೆಳೆ ಪದ್ಧತಿ ಬಳಸ್ತೀರಿ ಅನ್ನೋದು ನಿಮಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಮ್ಮ ಭಾಗದ ರೈತರಿಗೂ ಸಹ ಅದು ಅಂದರೆ ನಮ್ಮ ರೈತ ಬಾಂಧವರು ಯಾರಿದ್ರೂ ಸಹ ಅದನ್ನು ಅಡ್ಯಾಪ್ಟ್ ಮಾಡಿಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಮತ್ತು ಈ ಮಣ್ಣು ನೀವು ಇಲ್ಲಿ ನೋಡೋದಂತಾದರೆ ಯಾವುದೇ ಥರ ನಮ್ಮ ಜೇಡಿ ಮಣ್ಣಾಗಲಿ ಮತ್ತು ಈ ಮರಳು ಮಣ್ಣು ಮತ್ತು ಕೆಮ್ಮಣ್ಣು ಇದು ಯಾವುದು ಸಹ ಇಲ್ಲ ಇಲ್ಲಿ. ಇಲ್ಲಿ ಯಾವ ಥರ ಒಂಥರ ಮಣ್ಣು ಅಂದರೆ ನಿಮಗೆ ಈ ಕಲ್ಲು ಏನು ಕಾಣಿಸ್ತಿದೆಯಲ್ಲ ಮಣ್ಣಲ್ಲಿ ಸಂಪೂರ್ಣವಾಗಿ ಇಲ್ಲಿರೋಂಥ ಎಲ್ಲ ಭೂಪ್ರದೇಶನೂ ಸಹ ಇದೇ ಥರ ಕಲ್ಲು ಮಿಶ್ರಿತ ಮಣ್ಣಾಗಿರೋದ್ರಿಂದ ಏನಾದರೂ ಆ ಥರ ಬೆಳೆಗೆ ಪಾಸಿಟಿವ್ ಗ್ರೋತ್ ಕೊಡ್ತಾ ಇದೆಯಾ ಅಥವಾ ಏನು ಅನ್ನೋದು ನಿಜಕ್ಕೂ ನಮ್ಗೆ ಗೊತ್ತಿಲ್ಲ. ಯಾರಾದರೂ ತಿಳಿದವಂಥವ್ರಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಏನಕ್ಕೋಸ್ಕರ ಈಗ ಮಾಡ್ತಿದ್ದೀರಾ ಅಂತೇಳಿ. ನಾವು ಸಹ ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಆದಷ್ಟು ಪ್ರಯತ್ನಗಳನ್ನ ಪಡ್ತೀವಿ. ಮತ್ತು ಇವರು ಡ್ರಿಪ್ ಇರಿಗೇಷನ್ನು ಸಹ ತುಂಬ ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಂಡಿದ್ದಾರೆ. ನೀವು ನೋಡ್ಬೋದು ವಿಡಿಯೋನ. ಸಿಂಗಲ್ ಆಗಿ ಇವರ ತೋಟ ಏನಿದೆ ನೋಡಿ, ನಾನು ನಿಂತಿರೋದು ಸೆಂಟ್ರ್ ಭಾಗ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಪೈಪ್ ಲೈನ್ ಇಲ್ಲಿದೆ. ಸೊ ಇಲ್ಲಿಂದ ರೈಟ್ ಸೈಡು ಒಂದು ಐವತ್ತು ಗಿಡ ಕೂರುವಷ್ಟು ಮತ್ತು ಇಲ್ಲಿಂದ ಈ ಕಡೆ ಲೆಫ್ಟ್ ಸೈಡು ಒಂದು ಐವತ್ತು ಗಿಡ ಕೂರುವಷ್ಟು ಡಿವೈಡ್ ಮಾಡ್ಕೊಂಡು ಸೆಂಟ್ರಲ್ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ. ಸೊ ಆ ಸೆಂಟ್ರಲ್ ಪೈಪ್ಲೈನಿಂದ ಹಿಡಿದು ಈಸಿಯಾಗಿ ಅಲ್ಲಿ ಒಂದು ಒಂದು ಇಂಚಿಂದು ರೈಸರ್ಗಳನ್ನ ತಗೊಂಡು ಅಲ್ಲಿಂದನೇ ನಮ್ಮ ಡ್ರಿಪ್ ಇರಿಗೇಷನ್ನ ತಗೊಂಡೋಗಿರೋದ್ರಿಂದ ಇವರಿಗೆ ಪೈಪ್ಲೈನು ಸಹ ಸಿಂಪಲ್ ಆಗಿ ಹೋಗುತ್ತೆ. ಮತ್ತು ಟ್ರೆಂಚ್ ಹೊಡೆಯೋದಾಗಲಿ ಮತ್ತೊಂದಾಗಲಿ ಈಸಿಯಾಗಿ ಆಗೋಗುತ್ತೆ. ಕಡಿಮೆ ಬಂಡವಾಳದಲ್ಲಿ ಈಸಿಯಾಗಿ ಕೆಲಸಗಳು ಮುಕ್ತಾಯ ಆಗುತ್ತೆ ಇವರವು. ಸೊ ಎಷ್ಟು ಆ್ಯಕ್ಟಿವ್ ಆಗಿದೆ ಗಿಡಗಳು ನೀವು ನೋಡ್ತಾ ಇರ್ಬೋದು ರೈತರೇ ನೀವೆಲ್ಲರೂ. ಸೊ ಇದು ಆದರೆ ನೀವೇನಾದರೂ ಈ ಥರ ಪ್ರದೇಶದವರಾಗಿದ್ದರೆ ನೀವು ಸಹ ಇದನ್ನು ಬಳಸ್ಕೊಳ್ಳೋಕ್ಕೆ ಆಯ್ ಆದಷ್ಟು ಪ್ರಯತ್ನ ಪಡಿ. ನೋಡಿ ಪಪ್ಪಾಯ ಗಿಡ ಇನ್ನು ಭಾರಿ ನನಗಿಂತ ಹೈಟ್ ಏನಾಗಿಲ್ಲ, ಇದು ಕೇವಲ ಒಂದು ಮೂರಡಿ ಪಪ್ಪಾಯ ಗಿಡದಲ್ಲಿ ಕಾಯಿ ಎಷ್ಟು ಚೆನ್ನಾಗಿ ಕಟ್ಟಿದೆ ಅಂತ ನೋಡ್ಬೋದು ನೀವು. ಮತ್ತು ಬಿಸಿಲುಗಾಯಿ ಆಗಲಿ ಮತ್ತೊಂದಾಗಲಿ ಯಾವುದೂ ಸಹ ಎಫೆಕ್ಟ್ ಆಗ್ತಾ ಇಲ್ಲ. ಎಷ್ಟು ಮಟ್ಟಿಗೆ ಈ ಬೆಳೆ ಇದೆ ಅನ್ನೋದನ್ನು ನೀವು ಇದರಿಂದನೇ ಅರ್ಥ ಮಾಡ್ಕೋಬೋದು, ಎಷ್ಟು ಚೆನ್ನಾಗಿ ರೈತರು ಇಲ್ಲಿನ ಮಣ್ಣಿಗೆ ತಕ್ಕಂಥ ಸೂಕ್ತವಾದ ವಿಧಾನಗಳನ್ನು ಬಳಸ್ತಿದ್ದಾರೆ ಅಂತೇಳಿ. ಇದೇ ನಮ್ಮ ಭಾಗದ ರೈತರು ಅಂತಂದು ಇಲ್ಲಿಗೆ ಬಿಟ್ವಿ ಅಂತಂದರೆ ಅವ್ರು ಯಾವ ಕಾರಣಕ್ಕೂ ಈ ರೇಂಜಿಗೆ ಟ್ರೆಂಚ್ ಹೊಡೆಯೋದಾಗಲಿ ಮತ್ತೊಂದಾಗಲಿ ಮಾಡೋಕೆ ಹೋಗಲ್ಲ. ಏಕೆಂತಂದರೆ ಅವರಿಗೆ ಇದರ ನಾಲೆಡ್ಜ್ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಮಗೂ ಸಹ ಗೊತ್ತಿಲ್ಲ. ಈ ವಿಡಿಯೋ ನೋಡ್ತಿರೋಂಥ ರೈತರು ಯಾರಿಗಾರು ಗೊತ್ತಿತ್ತು ಅಂದರೆ ದಯವಿಟ್ಟು ನಮಗೆ ವಿಷಯನ ತಿಳಿಸ್ತಾ ಬಂದರೆ ಅಂತಂದರೆ ನಾವು ಸಹ ಇದನ್ನು ಕಲ್ತ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸೊ ಇದೇ ಥರ ಹೆಚ್ಚಿನ ರೈತಾಪಿ ವರ್ಗದ ವಿಡಿಯೋಗಳನ್ನ ನಿಮಗೋಸ್ಕರ ನಾನು ಆದಷ್ಟು ಹೊಸ ಹೊಸ ಊರಿಗೆ ಹೋದಾಗೆಲ್ಲ ನಿಮಗೆ ಹಾಕ್ತಾ ಹೋಗೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ. ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಹೋಗುತ್ತೆ. ಹಾಗೆ ಹೊಸ ಹೊಸ ತಂತ್ರಜ್ಞಾನಗಳು ಯಾವುದೇ ಬಂದರೂ ಸಹ ನಿಮಗೆ ಬರ್ತಾ ಹೋಗುತ್ತೆ. Thank you friends.